Soraba ವಿಧಾನಸಭಾ ಕ್ಷೇತ್ರದ ಶಾಸಕರು, ರಾಜ್ಯ ಶಿಕ್ಷಣ ಸಚಿವರಿಗೆ ಸರ್ಕಾರಿ ಶಾಲೆ ಉಳಿಸಲು ಸೊರಬ ವಿಧಾನಸಭಾ ಕ್ಷೇತ್ರದ ಜನರ ಮನವಿ. ನಮ್ಮ ಸರ್ಕಾರಿ ಶಾಲೆಯ ಜಾಗ ನಮಗೆ ಉಳಿಸಿಕೊಡಿ, ಕನ್ನಡಕ್ಕೆ ಆದ್ಯತೆ ನೀಡಿ ಎಂದು ಎಸ್‌ಟಿಎಂಸಿ ಸದಸ್ಯರ ಮನವಿ. ಹೌದು, ಸರ್ಕಾರಿ ಶಾಲೆಗಳು ದಿನೇ ದಿನೇ ಮುಚ್ಚುತ್ತಿವೆ. ಅಧಿಕಾರಕ್ಕಾಗಿ ಕೇವಲ ನಾಡು ನುಡಿ ಕನ್ನಡ ಎನ್ನುವ ರಾಜಕಾರಣಿಗಳು ನಾಡಿನ ಹಿತಕ್ಕಾಗಿ ತಮ್ಮ ಸೇವೆ ನೀಡದೆ ಅವರವರ ಪ್ರತಿಷ್ಠೆ, ಅಧಿಕಾರ, ಹಣಕ್ಕಾಗಿ, ಹೊಲಸು ರಾಜಕಾರಣಕ್ಕಾಗಿ ಎಂದು ತಮ್ಮ ತನವನ್ನೇ ಮಾರಿಕೊಳ್ಳುತ್ತಿದ್ದಾರೆ. ಎಂದು ಕನ್ನಡ ಅಲ್ಪ ಸ್ವಲ್ಪ ಉಳಿದಿದೆ ಎಂದರೆ ಅದು ಹೋರಾಟಗಾರರಿಂದ ಎಂದು ಹೇಳಬಹುದು. ಸೊರಬದಲ್ಲೂ ಇಂಥದ್ದೇ ಒಂದು ಘಟನೆ ಕೇಳಿ ಬಂದಿದೆ. ಹಾಗೆ ಶಾಲೆಯನ್ನ ಉಳಿಸಿ, ಶಾಲೆಯ ಜಾಗವನ್ನ ರಕ್ಷಿಸಿ ಎಂದು ತಹಶೀಲ್ದಾರ್ ಅವರಿಗೆ ಮನವಿ ನೀಡಿದ್ದಾರೆ. ಚಂದ್ರಗುತ್ತಿ ಹೋಬಳಿಯ ಕಮರೂರು ಶಾಲೆಯ ಎಸ್‌ಟಿಎಂಸಿ ಅಧ್ಯಕ್ಷರಾದ ಪರಮೇಶ್ವರ್ ಮಣ್ಣತ್ತಿರವರು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ಸೊರಬ ತಾಲೂಕು ಚಂದ್ರಗುತ್ತಿ ಹೋಬಳಿಯ ಕಮರೂರು ಗ್ರಾಮದ ಮಂಜಪ್ಪ ಎಂಬುವರು ನನ್ನ ಜಾಗವನ್ನ ಶಾಲೆಯವರು ಒತ್ತುವರಿ ಮಾಡಿದ್ದಾರೆ ಎಂದು ಆರೋಪ ಮಾಡುತ್ತಿದ್ದಾರೆ. ಆದರೆ ಸರ್ವೆ ನಂಬರ್ ತೊಂಬತ್ತೆರಡರಲ್ಲಿ ಎರಡು ಸಾವಿರದ ಹದಿಮೂರು ಮತ್ತು ಹದಿನಾಲ್ಕರಲ್ಲಿ ಸರ್ಕಾರವು ಸರ್ಕಾರಿ ಪ್ರೌಢಶಾಲೆಗೆ ಆರು ಎಕರೆ ಜಮೀನನ್ನ ಮಂಜೂರಾತಿ ಮಾಡಿದೆ. ಆದರೆ ಈ ಶಾಲೆಗೆ ಸಂಬಂಧಪಟ್ಟ ಜಾಗದ ಬಗ್ಗೆ ಈಗಿನ ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪರವರ ಗಮನಕ್ಕೂ ಕೂಡ ಬಂದಿದೆ. ಅವರು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಆದರೆ ಈ ಶಾಲೆ ಜಾಗದಲ್ಲಿ ನಾವು ಅಭಿವೃದ್ಧಿ ಕೆಲಸಕ್ಕೆ ಮುಂದಾದ್ರೆ ಮಂಜಪ್ಪ ಎಂಬುವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಆದರೆ ದಲಿತ ಸಂಘರ್ಷ ಸಮಿತಿ ಸದಸ್ಯರಿಗೆ ಇವರು ತಪ್ಪು ಮಾಹಿತಿಯನ್ನ ನೀಡುತ್ತಿದ್ದಾರೆ. ದಲಿತ ಸಂಘರ್ಷ ಸಮಿತಿಯವರು ಆ ಜಾಗವನ್ನ ಪರಿಶೀಲನೆ ಮಾಡಿ ಸರ್ಕಾರಿ ಶಾಲೆಯ ಜಾಗವನ್ನ ಉಳಿಸಬೇಕೆಂದು ಮನವಿ ಮಾಡಿದರು.
ಕಮರೂರು ಹೈಸ್ಕೂಲಿಗೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಸರ್ವೆ ನಂಬರ್ ತೊಂಬತ್ತೆರಡು ಕಮರೂರು ತೊಂಬತ್ತೆರಡರಲ್ಲಿ ನಮಗೆ ಆರು ಎಕರೆ ಜಾಗವನ್ನು ಸರ್ಕಾರ ಮಂಜೂರಾತಿಯನ್ನು ಮಾಡಿಕೊಟ್ಟಿತ್ತು. ನಮಗೆ ಪಾಣಿ ಕೂಡ ಆ ಸರ್ವೆ ನಂಬರ್ನಲ್ಲಿ ಬಂದಿರ್ತದೆ. ಈ ಜಾಗವನ್ನು ನಾವು ಹದ್ದುಬಸ್ತು ಮಾಡಿಕೊಡ್ಬೇಕು ಅಂತಕ್ಕಂಥ ವಿಚಾರವನ್ನು ಮಾನ್ಯ ಮಂತ್ರಿ ಅವರಿಗೂ ನಮ್ಮ ಮಧು ಬಂಗಾರಪ್ಪನವರಿಗೂ ವಿಚಾರವನ್ನು ಗಮನಕ್ಕೆ ತಂದ್ವಿ. ಅವರು ಕೂಡ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಅದನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ಆದೇಶವನ್ನು ಕೂಡ ಮಾಡಿದರು. ಆದರೆ ಅಲ್ಲಿ ಬೆನ್ನೂರು ಗ್ರಾಮದ ಮಂಜು ಅಂತಕ್ಕಂಥ ವ್ಯಕ್ತಿ ತಾನು ಆ ಜಮೀನನ್ನು ಮಾಡ್ತೀನಿ ಮಾಡ್ತಾ ಇದ್ದೀನಿ, ನೀವು ಯಾರೂ ಮಾಡಬಾರ್ದು ಅಂತಕ್ಕಂಥ ವಿಚಾರವನ್ನು ನಮಗೆ ಕಳೆದ ಸಾರಿನೂ ಕೂಡ ನಮ್ಮ ಮೇಲೆ ಸ್ವಲ್ಪ ರ್ಯಾಶ್ ಆಗಿ ದೌರ್ಜನ್ಯವನ್ನು ಮಾಡ್ತಕ್ಕಂಥದ್ದು ಕೂಡ ಇದೆ. ಹಾಗಾಗಿ ನಾವು ವೈಯಕ್ತಿಕವಾಗಿ ಇದನ್ನು ತಗೊಳ್ದೇನೆ ಅಧಿಕಾರಿಗಳು ಮುಖಾಂತರ ಈ ಜಾಗವನ್ನು ಬಂದೋಬಸ್ತು ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊತ ಬಂದಿದ್ದೀವಿ. ನಮಗೆ ಒಂದು ವಿಚಾರ ಏನಪ್ಪ ಅಂದರೆ, ಅವರು ನಮ್ಮ ಡಿ ಎಸ್ ಎಸ್ಸಿನ ಮಿತ್ರರಿಗೆ ಒಂದು ತಪ್ಪು ಮಾಹಿತಿಯನ್ನು ಕೊಟ್ಟು ಕಳೆದ ಶುಕ್ರವಾರ ಅಂತ ಕಾಣುತ್ತೆ, ಅವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಬೆನ್ನೂರು ಗ್ರಾಮದ ಬಗರುಕುಮ್ಮು ಜಮೀನನ್ನು ಒಕ್ಕ ಒಕ್ಕಲೆಬ್ಬಿಸುವ ಹುನಾರ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಆ ದಲಿತ ನಮ್ಮ ಸ್ನೇಹಿತ ಮುಖಂಡರಿಗೆ ಅವರು ತಪ್ಪು ಮಾಹಿತಿಯನ್ನು ಕೊಟ್ಟು ಈ ಹೇಳಿಕೆಯನ್ನು ಕೊಡಿಸಿದ್ದಾರೆ. ಹಾಗಾಗಿ ನಾವು ಯಾವುದೇ ಜಮೀನನ್ನು ಅವರನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಯಾವುದೇ ರಾಜಕೀಯ ಮುಖಂಡರು ಕೂಡ ಅಲ್ಲಿ ಅದು ಪ್ರಯತ್ನವನ್ನು ಮಾಡಿಲ್ಲ. ನಾವು ನಮ್ಮ ಶಾಲೆ ಜಾಗ ಇದೆ, ನಮ್ಮ ಶಾಲೆ ಜಾಗವನ್ನು ಉಳಿಸ್ಕೊಳ್ಬೇಕು ಅಂತಕ್ಕಂಥ ಎಲ್ಲ ನಮ್ಮ ಮುಖಂಡರ ಸಹಕಾರ ಅದಕ್ಕಿದೆ ಹೊರತು ಅವ್ರು ಯಾವುದೋ ಒಬ್ಬ ವ್ಯಕ್ತಿಯನ್ನು ಒಕ್ಕಲೆಬ್ಬಿಸ್ತಕ್ಕಂಥ ವಿಚಾರ ಅಥವಾ ಭಾವನೆಗಳು ನಮ್ಮ ಯಾರಿಗೂ ಇಲ್ಲ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಮಾಡಿರ್ತಕ್ಕಂಥ ನಮ್ಮ ಡಿ ಎಸ್ ಎಸ್ ಬಂಧುಗಳಿಗೆ ತಿಳಿಸಲು ಬಯಸ್ತೇನೆ. ಜೊತೆಗೆ ಅವರು ಕೂಡ ಈಗ ಅವರು ದಲಿತ ಮಕ್ಕಳು ಕೂಡ ಶಾಲೆಯಲ್ಲಿ ಓದ್ತಾರೆ. ಹಾಗಾಗಿ ಅವ್ರು ಬಂದು ಅವರು ಕೂಡ ಅಲ್ಲೇನೋ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಅಲ್ಲಿ ಏನಿದೆ ಅಂತಕ್ಕಂಥ ವಾಸ್ತವತೆಯನ್ನು ತಿಳ್ಕೊಂಡು ಅರ್ಥಕೊಂಡು ಇದ್ರ ಬಗ್ಗೆ ಮಾತಾಡ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ನಂತರ ದಲಿತ ಸಂಘರ್ಷ ಸಮಿತಿಯ ಚಂದ್ರಗುತ್ತಿ ಹೋಬಳಿಯ ಪದಾಧಿಕಾರಿಯಾದ ವಿನಾಯಕ್ರವರು ಮಾತನಾಡಿ, ನಾನು ಕೂಡ ದಲಿತ ಸಂಘರ್ಷ ಸಮಿತಿ ಸದಸ್ಯ, ಆದರೆ ಶಾಲೆ ಜಾಗವನ್ನ ಶಾಲೆಗೆ ಉಳಿಸಿಕೊಡಿ ಎಂಬುದು ನಮ್ಮ ಹೋರಾಟ. ಆದರೆ ನಮ್ಮ ದಲಿತ ಸಂಘರ್ಷ ಸಮಿತಿಯವರಿಗೆ ದಿಕ್ಕು ತಪ್ಪಿಸುವಂತಹ ಕೆಲಸ ನಮ್ಮವರೇ ಮಾಡುತ್ತಿದ್ದಾರೆ, ಇದು ಸರಿಯಲ್ಲ ಎಂದು ಹೇಳಿದರು.
ನಾನು ಒಬ್ಬ ಡಿ ಎಸ್ ಎಸ್ ಮುಖಂಡ, ಚಂದ್ರಗುತ್ತಿ ಹೋಬಳಿಯವರು. ಈ ಶಾಲೆಯ ಜಾಗಕ್ಕಾಗಿ ನಾವು ಎಸ್ ಡಿ ಎಂ ಸಿಯರು ಮತ್ತು ಗ್ರಾಮಸ್ಥರು ಭಾಳ ರೀತಿಯಿಂದ ಹೋರಾಟ ಮಾಡ್ತಿದ್ದೇವೆ. ಆದರೆ ಈ ನಮ್ಮ ಡಿ ಎಸ್ ಎಸ್ನವರಿಗೆ ಯಾರೋ ಒಂದು ತಪ್ಪು ಮಾಹಿತಿಗಳನ್ನು ಕೊಟ್ಟು ಏ ಅವ್ರಿಗೇನೋ ಪ್ರಚೋದನೆ ಮಾಡ್ತಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಖಂಡಿತ ಆ ಥರ ಏನು ಯಾರೂ ಮಾಡ್ತಾ ಇಲ್ಲ. ಶಾಲೆ ಜಾಗನ ಶಾಲೆಗೆ ಉಳಿಸಕ್ಕಂಥ ಪ್ರಯತ್ನನ ನಾವು ಗ್ರಾಮಸ್ಥರು ಮತ್ತು ಎಸ್ ಡಿ ಎಂ ಸಿಯರು ಪ್ರಯತ್ನ ಮಾಡ್ತಿದ್ವಿ. ಮಂಜು ಅವರಿಗೂ ಕೂಡ ಯಾವುದೇ ರೀತಿ ನಾವು ಅನ್ಯಾಯ ಮಾಡ್ಬೇಕನ್ನೋ ಒಂದು ಉದ್ದೇಶ ಯಾರಿಗೂ ಇಲ್ಲ. ನಮ್ಮ ಶಾಲೆ ಒಂದು ಸಮಿತಿಯರಾಗಲಿ ಅಥವಾ ಗ್ರಾಮಸ್ಥರಾಗಲಿ, ನಾವು ಈ ರೀತಿ ಮುಖಾಂತರ ಅವರಿಗೆ ಮನವಿ ಮಾಡೋದೇನೆಂದರೆ, ನಮ್ಮ ಮುಖಂಡರಿಗೆ ದಯವಿಟ್ಟು ಅಲ್ಲಿ ವಾಸ್ತವ ನೋಡ್ಕೊಳ್ಳಿ, ಅವ್ರಿಗೆ ಅನ್ಯಾಯ ಆಗಿದೆಯೋ ಅಥವಾ ಶಾಲೆಗೆ ಅನ್ಯಾಯ ಆಗಿದೆ ಅನ್ನೋದು ವಾಸ್ತವ ನೋಡ್ಕೊಂಡು ಮಾತಾಡಿದ್ರೆ ಒಳ್ಳೆಯದು. ಸುಮ್ಮನೆ ಪಾಪ ಒಬ್ಬ ಡಿ ಎಸ್ ಎಸ್ನಲ್ಲಿದ್ದೇವೆ ಅಂತ ಏನೇನಾರ ಮಾತಾಡಿದ್ರೆ ಅದು ಅಷ್ಟೊಂದು ಸಮಸ್ಯೆವಾಗಿರಲ್ಲ ಅಂತ ನನ್ನ ಅನಿಸಿಕೆ.
ದಯವಿಟ್ಟು ಶಾಲೆ ಜಾಗನ ಶಾಲೆಗೆ ಉಳಿಸ್ಬೇಕನ್ನೋ ನಮ್ಮೆಲ್ಲರ ಹೋರಾಟ.
ಕಮರೂರು ಶಾಲೆ ಜಾಗ ಆರು ಎಕರೆ ನಮಗೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮಂಜೂರಿ ಆಗಿದೆ. ಅದರ ಪ್ರಕಾರ ಸರ್ವೆ ಕೆಚ್ಚು ಎಲ್ಲದೂ ಇದೆ. ಈಗ ಮೊನ್ನೆ ಹದಿಮೂರನೇ ತಾರೀಕು ನಮ್ಮ ದಲಿತರ ಸಂಘದಿಂದ ಒಬ್ಬ ಮಂಜಪ್ಪ ಅಂತೇಳಿ ಪ್ರೆಸ್ ಮೀಟ್ ಮಾಡಿದ್ದಾರೆ. ಅದು ಪಾಪ ಅವ್ರಿಗೆ ಏನೂ ಮಾಹಿತಿ ಇಲ್ಲ. ನಾವು ಯಾರು ವೈಯಕ್ತಿಕವಾಗಿ ಜಮೀನನ್ನು ಕೇಳ್ತಾ ಇಲ್ಲ. ಶಾಲೆ ಜಾಗ ಶಾಲೆಗಾಗೆ ಉಳಿಬೇಕು. ಅದಕ್ಕೆ ಇಡೀ ಊರಿಂದ ಸಪೋರ್ಟಾಗಿ ಎಲ್ಲರೂ ನಿಂತ್ಕೊಂಡಿರ್ತೇವೆ. ನಮ್ಮ ಶಾಲೆ ಜಾಗ ಇಪ್ಪತ್ತಾರು ಎಕರೆ ಇದೆ. ಅದರೊಳಗೆ ಆರು ಎಕರೆ ಮಂಜೂರಿ ಆಗಿದೆ. ಶಾಲೆ ಒಂದು ಬದಿ ಬಿಲ್ಡಿಂಗ್ ಕಟ್ಟಿದ್ದೇವೆ. ಅದನ್ನ ಒತ್ತುವರಿ ಮಾಡ್ತಾ ಇದ್ದರು. ಅದಕ್ಕೆ ತಹಸೀಲ್ದಾರ್ ಹತ್ರ ಹೋಗಿ ಕೇಳ್ಕೊಂಡಾಗ ಅವ್ರ ಮನವಿಗೆ ಒಟ್ಟು ಸರಿ ಮಾಡಿಕೊಡ್ತೇವೆ ಅಂದರು. ಇದು ಎರಡು ಸಾವಿರದ ಹದಿನಾಲ್ಕರಾಗೆ ಡಿ ಸಿ ಅವರೇ ಆದೇಶ ಮಾಡಿರೋದು ನಮಗೆ. ಹದಿನಾಲ್ಕರಲ್ಲಿ ಡಿ ಸಿನೇ ಆರ್ಡ್ರ್ ಮಾಡಿ ತಹಸೀಲ್ದಾರಿಗೆ ಒಂದು ಪ್ರತಿ ಎ ಸಿಗೆ ಒಂದು ಕೊಟ್ಟಿದ್ದಾರೆ. ಆ ಜಮೀನು ನಮಗೆ ಉಳಿಬೇಕು ಅಂತೇಳಿ ನಾವು ಅವತ್ತಿಂದನೂ ತಹಸೀಲ್ದಾರ್ ಹತ್ರ ಓಡಾಡ್ತಾ ಇದ್ದೀವಿ, ಮಿನಿಸ್ಟ್ರ್ ಹತ್ರ ಹೋಗಿದ್ದೀವಿ. ಅದಕ್ಕೆ ಸಹಕಾರ ಮಾಡಿ ದಯಮಾಡಿ ನಮ್ಗೆ ಶಾಲೆ ಜಾಗ ಶಾಲೆಗಾಗಿ ಉಳಿಸ್ಕೊಡ್ರಿ, ಯಾರ್ದು ಸ್ವಾರ್ಥಕ್ಕಾಗಿ ಕೊಡಬಾರ್ದು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಶಾಲೆಯ ಎಸ್‌ಟಿಎಂಸಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಗ್ರಾಮಾಭಿವೃದ್ಧಿ ಸದಸ್ಯರು ಹಾಜರಿದ್ದರು. Vijayagoli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.